ಇಂದು ಕುವೆಂಪು ಅವರ ಜನ್ಮದಿನ. ಕುವೆಂಪು ಅವರು ವಿಶ್ವಮಾನವ ಎನ್ನುವಂತಹ ಗೌರವಕ್ಕೆ ಪಾತ್ರರಾದಂತಹ ಒಂದು ವಿಶ್ವಜೀವ. ಜಾತಿಯನ್ನು ಮೀರಿ, ಧರ್ಮವನ್ನು ಮೀರಿ, ಒಂದು ಪ್ರದೇಶವನ್ನು ಮೀರಿ, ಒಂದು ದೇಶವನ್ನು ಮೀರಿ ಮನುಷ್ಯತ್ವವನ್ನು ಕಟ್ಟುವಲ್ಲಿ ವಿಶ್ವದ ಅಗ್ರಗಣ್ಯ ಅವರ ಸಾಲಿಗೆ ಬಂದಂತಹ ವ್ಯಕ್ತಿ ಕನ್ನಡದವರು, ನಮ್ಮವರು, ನಮ್ಮ ನೆಲದವರು ಎನ್ನುವಂಥ ಅಭಿಮಾನ ಇದು ಸಾಂಕೇತಿಕವಾಗಿ ನೆನಪಿಸಿಕೊಳ್ಳುವಂತಹ ಸ್ಥಿತಿಗೆ ನಮ್ಮ ಮನಸ್ಥಿತಿಗಳು ಹೋಗಬಾರ್ದಿತ್ತು ಅಂತೇಳಿ. ಅವರೆಲ್ಲ ಬಸವಣ್ಣನ ಮುಂದುವರೆದ ಭಾಗ ಕುವೆಂಪು ಅವರು. Not only Basavanna, ನಾನು ನೋಡ್ದಂಗೆ ಜಾಗತಿಕ ಮಟ್ಟದಲ್ಲಿರ್ತಕ್ಕಂತಹ ಏನು ವಿಶ್ವಮಾನವರು ಆಯಾ ದೇಶದಲ್ಲಿದ್ದಾರೋ ಅವರ ಸರಿ ಸಮಾನವಾಗಿ ಬೆಳೆದಂತಹ ಒಬ್ಬ ವಿಶ್ವಮಾನವನನ್ನು ನಾವು ಗ್ಲೋಬಲೈಸ್ ಮಾಡುವಂತಹ ಈ ಸಂದರ್ಭದಲ್ಲಿ ಲೋಕಲೈಸ್ ಮಾಡ್ತಾ ಇದ್ದೇವೆ. ಅವರ ಸ್ಮರಣೆಯ ರೀತಿ ನೀತಿಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಇಡೀ ನಾಡು, ಪ್ರತಿ ಗ್ರಾಮ, ಪ್ರತಿ ಮನೆ, ಪ್ರತಿ ಜನ ಕನ್ನಡಿಗರು ಅವ್ರನ್ನ ಸ್ಮರಿಸ್ತಾ ಇದ್ದಾರಾ ಅಥವಾ ಇಲ್ವಾ ಎನ್ನುವಂಥ ಪ್ರಶ್ನೆ ನಮಗೆ ಕಾಡಿದ್ರೆ ಖಂಡಿತ ನಾವು ಸಾಲದು ಅಂತೇಳಿ ಅಂತ ನಾವು ಅವ್ರನ್ನ ಆರ್ಡಿನರಿಯಾಗಿ ಸ್ವೀಕಾರ ಮಾಡಬಾರ್ದು ಅವ್ರನ್ನ. ಕುವೆಂಪು ಅವರು is an advocated for the equality, is advocated for the freedom, is an advocated for the social reforms, is an advocated for the global brotherhood, global humanitarianism, is a pride of cultural. ಅದು ನಾವು ಮರ್ತ್ಬಿಟ್ವಾ ಅಂತೇಳಿ ಅಂತ. ನಮ್ಮ ಜನ ಮೌಢ್ಯದ ಕತ್ತಲಲ್ಲಿ ಸಿಲುಕಿಕೊಂಡಂತಹ ಸಂದರ್ಭದಲ್ಲಿ ಎಷ್ಟೊಂದು ಸ್ಪಷ್ಟವಾಗಿ ನಿಖರವಾಗಿ ಅವರು ನಮಗೊಂದು ಕರೆಯನ್ನು ಕೊಡ್ತಾರೆ ಅಂತೇಳಿ. ಗುಡಿ, ಚರ್ಚು, ಮಸೀದಿ, ಮಂದಿರಗಳನ್ನೆಲ್ಲ ಬಿಟ್ಟು ಹೊರಬನ್ನಿ, ಕಾಯಕಕ್ಕೆ ಹೋಗಿ ವಿಶ್ವಮಾನವರಾಗಿ ಪ್ರೀತಿ ಪ್ರೇಮವನ್ನು ಹಂಚಿ ಬಿತ್ತಿ ಬೆಳೆಯಬೇಕು. ಅದು ಮನುಷ್ಯತ್ವನ ಮನುಷ್ಯನ ಗುಣ ಅಂತೇಳಿ. ಆ ಮತ, ಈ ಮತ, ಹೊಸ ಮತ, ಹಳೆ ಮತೆಯ ಸಾಕಿನ್ನು ಸೇರಿರೇ ಮನುಜ ಮತಕ್ಕೆ ಎನ್ನುವಂಥ ಕರೆ. ಎಂತಹ ಅದ್ಭುತವಾದಂತಹ ಯೋಚನೆ ಅಂತೇಳಿ ಅಂತ. ಯಾವುದೇ ಮಸೀದಿ ಇರ್ಬೋದು, ಮಂದಿರ ಇರ್ಬೋದು ಅಥವಾ ಚರ್ಚ್ ಇರ್ಬೋದು, ಅಲ್ಲಿರುವ ದೇವರು ಅಲ್ಲಿನ ಪೂಜಾರಿಯ, ಜೋಯಿಸರ, ಆಯಾ ಧರ್ಮದ ಪೂಜೆ ಮಾಡ್ತಕ್ಕಂಥ ಅವರ ಶಿವ ಅವನು. ದೇಗುಲವೇ ದೇಹ, ಎದೇ ನನ್ನ ನಿಜವಾದ ದೇಗುಲ, ಮನುಷ್ಯ ದೇಹವೇ ದೇಗುಲ ಅಂತೇಳಿ ಬಸವಣ್ಣವ್ರು ಹೇಳಿದ್ರಲ್ಲ, ಅದನ್ನು ಮುಂದುವರೆದು ಹೇಳಿರ್ತಕ್ಕಂಥವ್ರು ಅವರು. ಯಾವ ಕಾಲದ ಶಾಸ್ತ್ರ ಏನು ಏನಾದರೂ ಹೇಳಲಿ, ಎದೆಯ ದನಿಗಿಂತ ಶಾಸ್ತ್ರವಿರುವುದೇ ಅಂತೇಳಿ. ಮನಸ್ಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಈ ಜಗತ್ತನ್ನು ಪ್ರೀತಿ ಮಾಡ್ತಕ್ಕಂಥ ಮನಸ್ಥಿತಿಗಿಂತ ದೊಡ್ಡ ಶಾಸ್ತ್ರ ಮತ್ತೊಂದು ಇಲ್ಲ ಎನ್ನುವಂಥದ್ದು ಅಂತೇಳಿ. ನಾವು ಅವ್ರ ಪ್ರತಿನಿತ್ಯವನ್ನು ನೆನಪಿಸ್ಕೊಳ್ತಕ್ಕಂಥದ್ರಲ್ಲಿ ನಮ್ಮ ಬದುಕು ಇದೆ, ನಮ್ಮ ಬದುಕಿಗೆ ಒಂದು ಅರ್ಥಪೂರ್ಣವಾದಂತಹ ದಾರಿ ನಮಗೆ ಸಿಗುತ್ತೆ ಎನ್ನುವಂಥದ್ದು ಅಂತೇಳಿ. ಜಯ ಭಾರತ ಜನನಿಯ ತನುಜಾತೆ ಎನ್ನುವಂಥದ್ದು the official anthem of Karnataka ಅದು. ಅದನ್ನು ನಾವು ಕಲಿಬೇಕಿತ್ತು, ನೋಡಬೇಕಿತ್ತು, ಅರ್ಥೈಸ್ಕೊಳ್ಬೇಕಿತ್ತು. ಅದರ ಮತ್ತೆ ಮತ್ತೆ ನನ್ನ ಮಕ್ಕಳಿಗೆ, ನಮ್ಮ ನೆಕ್ಸ್ಟ್ ಜನ್ರೇಷನಿಗೆ ಅವ್ರನ್ನ ಪರಿಚಯ ಮಾಡುವಂಥ ವಿಚಾರದಲ್ಲಿ ನಾವು ನೀವು ಎಲ್ಲೋ ಸ್ವಲ್ಪ ಹಿಂದೆ ಬಿದ್ದಿದ್ದೇವೆ ಎನ್ನುವಂಥ ಆತಂಕವನ್ನು ಕುವೆಂಪು ಅವರ ಜನ್ಮದಿನದ ಸಂದರ್ಭದಲ್ಲಿ ನೆನಪಿಸ್ತಾ ಅವರ ವಿಚಾರಧಾರೆಗಳಿಗೆ ನಾವು ಹೋಗೋಣ. ಅದೊಂದು ಸಮುದ್ರ ಇದ್ದಂತೆ, 2 ನಿಮಿಷಕ್ಕೆ ಮುಗಿಸ್ತಕ್ಕಂಥ ವಿಚಾರಧಾರೆಗಳಲ್ಲ. ಒಂದು ವಿನಂತಿ ಅಂತಂದರೆ, ಬನ್ನಿ ಎಲ್ಲರೂ ಸಹ ಕುವೆಂಪು ಅವರ ವಿಚಾರಧಾರೆಗಳಿಗೆ ನಾವು ಸೇರೋಣ ಎನ್ನುವಂಥ ವಿನಂತಿ ಸ್ನೇಹಿತರೆ. ನಮಸ್ತೆ.